ಸಹಕಾರ ಪಕ್ಷದ ಕಾರ್ಯಕರ್ತರ ಸಾಕಾರ ಬಹಳ ಯಶಸ್ವಿಯಾಗಿ ಜನರೊಂದಿಗೆ ಜನತಾದಳ ಈ ಅಭ್ಯಾಸ ಆಗ್ತಾ ಇದೆ ಇದು ವಿಶೇಷವಾಗಿ ತಾವೇ ಹೇಳಿದಂಗೆ ಚಿಂತಾಮಣಿ ತಾಲೂಕು ನಮ್ಮ ತಾಯಿಯವರ ಹುಟ್ಟೂರು ಭಾಳ ನೆನಪುಗಳಿದೆ ನನಗೆ ಈ ಊರಿನಲ್ಲಿ ಹೋಗಿ ಅಲ್ಲಿಂದ ಕೈವಾರಕ್ಕೆ ಹೋಗಿ ಹೋಗಿ ಗುರುಗಳ ಆಶೀರ್ವಾದವನ್ನು ತಗೊಂಡು ಬಂದಿದ್ದೇವೆ ಭಾಗದ ನಿಕಟಪೂರ್ವ ಶಾಸಕರು ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣ ಅವರು ಕೂಡ ಸುದೀರ್ಘವಾಗಿ ಇವತ್ತು ವೇದಿಕೆ ಮೂಲಕ ಕಾರ್ಯಕರ್ತರಿಗೆ ಏನು ಸಂದೇಶ ಕೊಡಬೇಕಾಗಿದೆಯೋ ಪ್ರತಿಯೊಂದು ಸ್ಪಷ್ಟ ಕೊಟ್ಟಿದ್ರು ಮುಖ್ಯವಾಗಿ ಈಗ ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯಲ್ಲಿ ಹಿಂದೆ ಎದುರು ನೋಡಿದಂಥ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅವರು ಹೇಳ್ದಂಥದ್ದು ಅದೆಂಥದ್ದು ಗೃಹಲಕ್ಷ್ಮಿ ಯುವನಿಧಿ ಗೃಹ ಜ್ಯೋತಿ ಅಂತಕ್ಕಂಥದ್ದು ಪ್ರತಿ ತಿಂಗಳು ಸಮರ್ಪಕವಾಗಿ ನಾಡಿನ ಜನತೆಗೆ ನೀಡ್ತೇವೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದವ್ರು ಏನು ರಾಜ್ಯದ ಜನತೆ ಯಾರು ಕೂಡ ನೀವು ಗ್ಯಾರಂಟಿಗಳು ಕೊಡಿ ಅಂತ ಕೇಳಿದಂಥವ್ರಲ್ಲ ಮಾತು ಕೊಟ್ಟಂಥವ್ರು ಅವರು ಅವರು ಕೊಟ್ಟಂಥ ಮಾತನ್ನು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವ್ರಿಗೇನಾದರೂ ಒಳಗಡೆ ಅವ್ರ ಆತ್ಮಸಾಕ್ಷಿ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು ಯಾಕೆ ಇಲ್ಲಿ ಯಾರು ಕೂಡ ರಾಜ್ಯದ ಜನತೆ ಅವ್ರ ಗ್ಯಾರಂಟಿಗಳನ್ನ ನೆಚ್ಕೊಂಡು ಬದುಕ್ತಾ ಇಲ್ಲ ಜನಕ್ಕೆ ಇವತ್ತು ಬೇಕಾಗಿರ್ತಕ್ಕಂಥದ್ದೇನು ಸ್ವಾವಲಂಬಿಗಳಾಗಿ ಸ್ವಾಭಿಮಾನದ ಬದುಕನ್ನು ಕಟ್ಟತಕ್ಕಂಥ ಮುಂದಿನ ಸರ್ಕಾರಗಳು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಬೇಕು ಇವತ್ತು ಜನ ಬೇಸತ್ತು ಹೋಗಿದ್ದಾರೆ ಅವರೇ ಹೇಳಿದಂತ ತಿಂಗಳ ತಿಂಗಳ ಕೊಡ್ತೀವಿ ಅಂತ ಆಮೇಲೆ ಮತ್ತೆ ಉಪಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಇಲ್ಲ ನಾವು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳೇ ಇಲ್ಲ ಯಾವಾಗ ಯಾವಾಗುತ್ತೋ ಅವಾಗ ಅವಾಗ ಆಗ್ತೀವಿ ಯಾವಾಗ ಯಾವಾಗ ಆಗುತ್ತೋ ಅಂದ್ರೆ ಯಾವಾಗ ಎಂ ಪಿ ಚುನಾವಣೆ ಬರಬೇಕು ಮುಂದೆ ನಮ್ಮ ಉಪಚುನಾವಣೆ ಆಯ್ತು ಮುಂದೆ ಜೆಡ್ ಪಿ ಟಿ ಪಿ ಚುನಾವಣೆ ಬರಬೇಕು ನಿಮಗೆ ಯಾವಾಗ ಯಾವಾಗ ಜನರನ್ನ ಚುನಾವಣೆ ಸಂದರ್ಭದಲ್ಲಿ ಓಟ್ ಗಿಟ್ಟಿಸ್ಕೊಳ್ಳೋಸ್ಕರ ಯಾರಿಸಿ ಒಂದ್ಸಲಿ ಓಟ್ ಹಾಕ್ಸ್ಕೊಬಿಟ್ರೆ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಂತದಲ್ವೇ ಐದು ವರ್ಷ ಪಾಪ ಜನ ಏನ್ ಮಾಡ್ಲಿಕ್ಕೆ ಆಯ್ತದೆ ಜನ ಓಟ್ ಹಾಕ್ಬಿಟ್ಮೇಲೆ ಇದು ಒಂದ್ ರೀತಿ ಯುದ್ಧತನದ ರಾಜಕಾರಣ ಇವತ್ತು ಕಾಂಗ್ರೆಸ್ನವ್ರು ಏನ್ ಮಾಡ್ತಾ ಇದ್ದಾರೆ ಇದು ಬಹಳ ದಿನ ನಡಿಲಿಕ್ಕಿಲ್ಲ ಜನ ಇವತ್ತು ಬುದುವಂತರಾಗವ್ರೆ ಜನ ಕೂಚಿಯನ್ನು ತುಗಿತಾವ್ರೆ ಸ್ವಪಕ್ಷೀಯರು ನಾನು ನಿನ್ನೇನು ಹೇಳಿದ್ದೇನೆ ಮೊನ್ನೇನು ಹೇಳಿದ್ದೇನೆ ಸ್ವಪಕ್ಷೀಯರ ಅಸಹಾಯಕತೆ ನೋಡ್ತಾ ಇದ್ದೀನಿ ಕಾಂಗ್ರೆಸ್ ಆಡಳಿತದಲ್ಲಿರ್ತಕ್ಕಂಥ ಸರ್ಕಾರದ ಶಾಸಕರ ಅಸಹಾಯಕತೆ ಇದು ಬಹಳ ದಿನ ನಡೆಯಲ್ಲ ಸಿಎಂ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆ ನಡೀತಾ ಇದೆ ಸರ್ ದಿನ ಕಳೆದಂತೆ ಚರ್ಚೆ ಎಲ್ಲ ಚರ್ಚೆ ನಡೀತಾ ಇದೆಯಪ್ಪ ಈಗ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ನಾನೇ ಐದು ವರ್ಷ ಮುಂದುವರಿತೀನಿ ಮುಖ್ಯಮಂತ್ರಿ ಅಂತ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ ಅವ್ರ ಪಕ್ಷ ಬಿಟ್ಟು ದೆಹಲಿ ಪ್ರವಾಸ ಮಾಡ್ತಾ ಇದ್ರಲ್ಲ ಸರ್ ಸಿಎಂ ಡಿ ಸಿಟಿ ಕ್ಲಿಯರ್ ಚುನಾವಣೆ ಇದೆಯಲ್ಲ